ಬಿಜೆಪಿ ಕಾರ್ಯಕರ್ತನ ವಿರುದ್ಧ ಅತ್ಯಾಚಾರದ ಆರೋಪ ಕೇಳಿ ಬಂದಿದೆ. ನರೇಂದ್ರ ಹೆಗ್ಡೆ ವಿರುದ್ಧ ದಲಿತ ಮಹಿಳೆಯಿಂದ ಆರೋಪ ಮಾಡಲಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತನ ವಿರುದ್ಧ ಇದೀಗ ಅತ್ಯಾಚಾರ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ದಲಿತ ಮಹಿಳೆ ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಹೆಗ್ಡೆ ವಿರುದ್ಧ ದಲಿತ ಮಹಿಳೆಯಿಂದ ಈ ಆರೋಪ ಕೇಳಿ ಬರ್ತಾ ಇದೆ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ನರೇಂದ್ರ ಹೆಗ್ಡೆ ನರೇಂದ್ರ ಹೆಗ್ಡೆ ಅವರ ಮೇಲೆ ಇದೀಗ ಅತ್ಯಾಚಾರದ ಆರೋಪ ಕೇಳಿ ಬರ್ತಾ ಇದೆ. Chikkamagaluru ಜಿಲ್ಲೆಯ Sringeri ತಾಲೂಕಿನ ಗ್ರಾಮ ಪಂಚಾಯಿತಿ ಇದು. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಕುಡಿದ ಮತ್ತಿನಲ್ಲಿ ಅತ್ಯಾಚಾರವನ್ನ ಮಾಡೋದಕ್ಕೆ ಯತ್ನಿಸಿದ್ರು, ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ದಲಿತ ಮಹಿಳೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿನ್ನೆ ದೂರು ದಾಖಲಿಸಿರುವಂತಹ ಸಂತ್ರಸ್ತ ಮಹಿಳೆ Sringeri ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ನಿನ್ನೆ ಈ ಬಗ್ಗೆ Sringeri ಪೊಲೀಸ್ ಠಾಣೆಯಲ್ಲಿ ನೊಂದಂತ ಮಹಿಳೆ, ಸಂತ್ರಸ್ತ ಮಹಿಳೆ ದೂರನ್ನ ದಾಖಲಿಸಿದ್ದಾರೆ. ಸದ್ಯ ದೃಶ್ಯದಲ್ಲಿ ನೋಡ್ತಾ ಇರುವಂತವರೇ ನರೇಂದ್ರ ಹೆಗ್ಡೆ. ಇವರ ವಿರುದ್ಧವೇ ಇದೀಗ ದಲಿತ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಆ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ನರೇಂದ್ರ ಹೆಗ್ಡೆ ಅವರ ವಿರುದ್ಧ ಇದೀಗ ಅತ್ಯಾಚಾರ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಕ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ದೀಪಕ್, ಯಾವ ಕಾರಣಕ್ಕಾಗಿ ಅಂದ್ರೆ ಒಂದು ಅತ್ಯಾಚಾರ ಆಗಿದೆ ಅನ್ನುವಂತ ದೂರನ್ನು ದಾಖಲಿಸಿದ್ದಾರೆ, ಜೊತೆಗೆ ಆ ದೂರನ್ನು ಕೂಡ ದಾಖಲ ನಂತರದಲ್ಲಿ ಅವರ ವಿರುದ್ಧ ಕ್ರಮ ಕೂಡ ನಡೆಯುತ್ತೆ. ಏನ್ ನಡೆದಿದೆ ಎಕ್ಸಾಕ್ಟ್ ಆಗಿ, ಯಾವ ಏನ್ ಹೇಳ್ತಾರೆ ನರೇಂದ್ರ ಹೆಗ್ಡೆ ಈ ಬಗ್ಗೆ ದೀಪಕ್?
ಆನಂದ್, ಈ ಒಂದು ಘಟನೆ ನಡೆದಿರೋದು ಏನು ಡಿಸೆಂಬರ್ ಮೂವತ್ತ ಒಂದರ ಮಧ್ಯರಾತ್ರಿ ಏನು ಹೊಸ ವರ್ಷದ ಪಾರ್ಟಿಯ ಹಿನ್ನೆಲೆಯಲ್ಲಿ ಮತ್ತೆ ಏನು ಆ ಮಹಿಳೆ ಮತ್ತು ಇವ್ರ ಸಂಬಂಧ ಇತ್ತು. ಅಂದ್ರೆ ಇವರೆಲ್ಲ ಒಟ್ಟಿಗೆ ಪಾರ್ಟಿಯನ್ನ ಮಾಡ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಆ ದಲಿತ ಮಹಿಳೆ ಆಗಿರ್ತಾರೆ. ಆ ಮಹಿಳೆ ಮೇಲೆ ಈ ರೀತಿ ನರೇಂದ್ರ ಹೆಗ್ಡೆ ಅತ್ಯಾಚಾರವನ್ನ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ನರೇಂದ್ರ ಹೆಗ್ಡೆ ಅವರು ಬಿಜೆಪಿ ಕಾರ್ಯಕರ್ತ ಆಗಿದ್ದಾನೆ, ಸಕ್ರಿಯವಾಗಿ ಬಿಜೆಪಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅಷ್ಟೇ ಅಲ್ಲ, ಅದೇ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿರ್ತಾನೆ. ಆ ಏನು Sringeri ತಾಲೂಕಿನ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ನರೇಂದ್ರ ಹೆಗ್ಡೆ ಈ ರೀತಿಯಾದಂತಹ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥದ್ದು. ಆ ಸದ್ಯದ ಮಾಹಿತಿ ಬಗ್ಗೆ ಉನ್ನತ ಮೂಲಗಳ ಪ್ರಕಾರ ಇವರಿಬ್ಬರಿಗೂ ಕೂಡ ಮೊದಲಿಂದ ಕೂಡ ಸ್ನೇಹಿತರ ಸ್ನೇಹಿತರಾಗಿದ್ರು. ಆದ್ರೆ ಅವತ್ತು ಏನು ರಾತ್ರಿ ಹೋದಂತ ಸಂದರ್ಭದಲ್ಲಿ ಆ ಇವರ ಗಂಡ ಏನು ಈ ಮಹಿಳೆಯ ಗಂಡ ಅಯ್ಯಪ್ಪ ಸ್ವಾಮಿ ಮಾಲೆ ಮಾಲಾಧಾರಿಯಾಗಿರ್ತಾರೆ, ಮನೆಯನ್ನ ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಆ ಗಂಡನ ಏನ್ ತಮ್ಮ ಬಂದಂತ ನೋಡಿದ ಸಂದರ್ಭದಲ್ಲಿ ಆ ಇವರಿಬ್ರು ಕೂಡ ಕಾಣಿಸ್ಕೊಂತಾರೆ. ಆ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಿದಾಗ ಆ ನನ್ನ ಮೇಲೆ ಅತ್ಯಾಚಾರವೆಸಗೋಕೆ ಬಂದಿದ್ರು ಅನ್ನುವಂಥದನ್ನ ಮಹಿಳೆ ಆಗ್ಲೇ ದೂರನ್ನ ನೀಡೋದಕ್ಕೆ ಮುಂದಾದ್ರು. ಮೌಖಿಕವಾಗಿ ಪೊಲೀಸರ ಮುಂದೆ ಕೂಡ ದೂರನ್ನ ನೀಡಿದ್ದಾರೆ. ಆದ್ರೆ ಆ ಈ ಘಟನೆ ಸಂಬಂಧ ಆ ಏನು ಗಂಡ ಇಲ್ಲ, ಇದನ್ನ ದೂರ್ ಕೊಡ್ಲೇಬೇಕು ಲಿಖಿತ ರೂಪದಲ್ಲಿ ಅಂತ ಹಿನ್ನೆಲೆಯಲ್ಲಿ ನಿನ್ನೆ ತಡರಾತ್ರಿ ಆ ದೂರನ್ನ ಕೂಡ ದಾಖಲಿಸ ದಾಖಲಿಸಿರತಕ್ಕಂಥದ್ದು. ಡಿಸೆಂಬರ್ ಮೂವತ್ತೊಂದು ಹೊಸ ವರ್ಷದ ಆಚರಣೆಯಲ್ಲಿ ಈ ರೀತಿ ಘಟನೆ ನಡೆದಿದೆ. ಆ ಸಂದರ್ಭದಲ್ಲಿ NarendraHegde ಕುಡಿದ ಮತ್ತಿನಲ್ಲಿ ಅತ್ಯಾಚಾರವನ್ನ ಎಸಗಿ ಕೂಡ ಹೋಗಿದ್ದಾನೆ. ಈ ಸದ್ಯ ಏನು ದೂರು ದಾಖಲಿಸ ದಾಖಲಿಸಿದ ನಂತರ ಆರೋಪಿ NarendraHegde ಈಗ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಪೊಲೀಸರು ಈಗ ಈ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. Sringeri ಶಾಸಕ ಏನು ಜೀವರಾಜ್ ಇದ್ದಾರೆ, ಜೀವರಾಜ್ನ ಆಪ್ತ ಕೂಡ ಅಂತ ಹೇಳಲಾಗ್ತಾ ಇದೆ ಈ NarendraHegde. ಸದ್ಯ ಪೊಲೀಸರು ಈಗ ದೂರು ದಾಖಲಿಸಿಕೊಂಡು ಆರೋಪಿಗಾಗಿ ಪತ್ತೆಯನ್ನ ಹಚ್ತಾ ಇದ್ದಾರೆ. ಆನಂದ್.
ಓಕೆ, ಧನ್ಯವಾದ ದೀಪಕ್ ಮಾಹಿತಿಗಾಗಿ.